ಓಂ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸಾ ನಿರಾಶೀರ್ನಿರ್ಮಮೋ ಯಾತಿ ಪರಂ ಜಗತಿ ಸೋಚ್ಯುತಃ. ಸ್ಮೃತ್ವಾ ವಿಷ್ಣುಂ ಸಮುತ್ಥಾಯ ಕೃತಶೌಚೋ ಯಥಾವಿಧಿ ಧೌತದಂತಃ ಸಮಾಚಮ್ಯ ಸ್ನಾನಂ ಕುರ್ಯಾದ್ವಿಧಾನತಃ. ಉದ್ಧೃತೇತಿ ಮೃದಾಲಿಪ್ಯ ದ್ವಿಷಡಷ್ಟಷಡಕ್ಷರೈಃ ತ್ರಿರ್ನಿಮಜ್ಜಾಪ್ಯ ಸೂಕ್ತೇನ ಪ್ರೋಕ್ಷಯಿತ್ವಾ ಪುನಸ್ತತಃ. ಮೃದಾಲಿಪ್ಯ ನಿಮಜ್ಜ ತ್ರಿಸ್ತ್ರಿರ್ಜಪೇದಘಮರ್ಷಣಂ ಸ್ರಷ್ಟಾರಂ ಸರ್ವಲೋಕಾನಾಂ ಸ್ಮೃತ್ವಾ ನಾರಾಯಣಂ ಪರಂ. ಯತಶ್ವಾಸೋ ನಿಮಗ್ನೋಪ್ಸೋ ಪ್ರಣವೇನೋತ್ಥಿತಸ್ತತಃ ಸಿಂಚಯೇತ್ ಪುರುಷಸೂಕ್ತೇನ ಸ್ವದೇಹಸ್ಥಂ ಹರಿಂ ಸ್ಮರನ್. ಶ್ರೀ ಗುರುಭ್ಯೋ ನಮಃ. ಸ್ನಾನಂ ಕುರ್ಯಾದ್ ವಿಧಾನತಃ. ನಿತ್ಯ ಶೌಚ ಆದ ಮೇಲೆ ಸ್ನಾನ ಮಾಡೋದು. ಸ್ನಾನ ಯಾಕೆ ಮಾಡಬೇಕು? ಒಂದು ಆಬ್ವಿಯಸ್ ರೀಸನ್, ದೇಹ ಕೊಳೆ ಆಗಿರ್ತದೆ, ದೇಹದಲ್ಲಿ ಬೆವರು ಇತ್ಯಾದಿ ಕಲ್ಮಶಗಳಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ. ನೀರು ಸ್ವಭಾವತಃ ಎಲ್ಲವನ್ನು ತೊಳೀತದೆ, ಆದ್ದರಿಂದ ನೀರಿನಿಂದ ಸ್ನಾನ ಮಾಡೋದು. ಆದರೆ ಸ್ನಾನ ಮಾಡುವುದು ಅಷ್ಟೇ ಉದ್ದೇಶನೋ? ಅಲ್ಲ. ಯಾಕಂದರೆ ನಾವು ಸ್ನಾನ ಮಾಡುವಾಗ ಕೇವಲ ನಮ್ಮ ದೇಹ ಶುದ್ಧಿ ಆಗೋದಿಲ್ಲ. ತುಂಬ ನಾವು ಎಲ್ಲೋ ಒಂದು ಕಡೆ ಹೊರಗಡೆ ಹೋಗಿರ್ತೀವಿ, ರಗಳೆ ಕಿರಿಕಿರಿ ಆಗಿರುತ್ತೆ, ಮನೆಗೆ ಬಂದು ಒಂದು ಸ್ನಾನ ಮಾಡಿದರೆ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ. ಅಂದರೆ ಏನರ್ಥ, ನಾವು ಸ್ನಾನ ಮಾಡೋದ್ರಿಂದ ದೇಹ ಮಾತ್ರ ಕ್ಲೀನ್ ಆಗೋದಿಲ್ಲ, ನಮ್ಮ ಮನಸ್ಸು ಸಹ ಶುದ್ಧ ಆಗುತ್ತೆ ಅಂತ. ಇದಕ್ಕೆ ವಾಗ್ಭಟರು ಏನು ಹೇಳ್ತಾರೆ ಅಷ್ಟಾಂಗ ಸಂಗ್ರಹದಲ್ಲಿ ಅಂದರೆ, ಸ್ನಾನವನ್ನು ಯಾಕೆ ಮಾಡಬೇಕು, ಸ್ನಾನದ ವಿಚಾರ ಬಂದಾಗ ಹೇಳ್ತಾರೆ ಸ್ನಾನಕ್ಕೆ ಕಾರಣಗಳು. ದೀಪನಂ ವೃಷ್ಯಮಾಯುಷ್ಯಂ ಸ್ನಾನಮೂರ್ಜಾಬಲಪ್ರದಂ ಕಂಡೂಮಲಶ್ರಮಸ್ವೇದ ತಂದ್ರಾತೃಡ್ ದಾಹ ಪಾಪ್ಮಜಿತ್. ಸ್ನಾನದ ಉಪಯೋಗಗಳು. ದೀಪನಂ ನಮ್ಮಲ್ಲಿ ಜಠರಾಗ್ನಿಯನ್ನು ಹೆಚ್ಚು ಮಾಡುತ್ತೆ, ಆಯುಷ್ಯವನ್ನು ಹೆಚ್ಚು ಮಾಡುತ್ತೆ, ಲೈಫ್ ಸ್ಪ್ಯಾನ್. ಆಮೇಲೆ ಊರ್ಜಂ, ದೇಹದಲ್ಲಿ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಕಂಡೂಮಲ ಶ್ರಮ ಸ್ವೇದ ತಂದ್ರಾತ್ರಿಟ್, ಚರ್ಮಕ್ಕೆ ಸಂಬಂಧಿಸಿದ ರೋಗಗಳು, ತುರಿಕೆ, ಧೂಳು, ಬೆವರು, ಸುಸ್ತು, ಬಾಯಾರಿಕೆ, ಇದೆಲ್ಲವನ್ನು ಸ್ನಾನ ಮಾಡೋದ್ರಿಂದ ಕಳ್ಕೊಳ್ಬೋದು.
ಆಮೇಲೆ ಏನು ಹೇಳ್ತಾರೆ ಅಂದರೆ, ಉಷ್ಣಾಂಬುನ ಅಧಃ ಕಾಯಸ್ಯ ಪರಿಷೇಕಃ ಬಲಾವಹಃ ತೇನೈವ ತೂತ್ತಮಾಂಗಸ್ಯ ಬಲಹೃತ್ ಕೇಶಚಕ್ಷುಷಾಂ. ಈ ಬಿಸಿ ನೀರು ಎದೆಯಿಂದ ಕೆಳಭಾಗಕ್ಕೆ ಒಳ್ಳೆ ಕೆಲಸ ಮಾಡುತ್ತೆ, ಪುಷ್ಟಿ ನೀಡುತ್ತೆ. ಅದೇ ಎದೆಯಿಂದ ಮೇಲ್ಭಾಗಕ್ಕೆ ಬಿಸಿ ನೀರು ಅಷ್ಟು ಒಳ್ಳೆಯದಲ್ಲ ಅಂತ ಅವರ ಅಭಿಪ್ರಾಯ. ಹೇರ್ ಫಾಲಿಸಿಲ್ಸ್ ಮತ್ತು ಕಣ್ಣಿಗೆ ಬಿಸಿ ನೀರು ತಾಗಿಸ್ಬಾರ್ದು, ಅಲ್ಲಿ ತಣ್ಣೀರೇ ಹಾಕಬೇಕು, ಅಲ್ಲಿ ಯಾವ ಕಾರಣಕ್ಕೂ ಬಿಸಿ ನೀರು ಹಾಕಬಾರ್ದು ಅಂತ ಆಯುರ್ವೇದದವರ ಅಭಿಪ್ರಾಯ. ಮತ್ತು ಯಾರೆಲ್ಲ ಸ್ನಾನ ಮಾಡಬಾರ್ದು? ಸ್ನಾನಂ ಅರ್ಧಿತ ನೇತ್ರಾಸ್ಯ ಕರ್ಣರೋಗಾತಿಸಾರಿಷು ಆಧ್ಮಾನಪೀನ ಸಾಜೀರ್ಣ ಭುಕ್ತವತ್ಸು ಚ ಗರ್ಹಿತಂ. ಅರ್ಧಿತವಾತ ಫೇಶಿಯಲ್ ಪ್ಯಾರಾಲಿಸಿಸ್ ಇರುವವರು, ನೇತ್ರರೋಗ, ಆಸ್ಯ ರೋಗ ಅಂದರೆ ಬಾಯಿಗೆ ಸಂಬಂಧಪಟ್ಟಂಥ ರೋಗ ಇರುವವರು, ಕರ್ಣರೋಗ ಕಿವಿಗೆ ಸಂಬಂಧಪಟ್ಟಂಥ ರೋಗಗಳು, ಅತಿಸಾರ, ಡೈರಿಯಾ, ಅಜೀರ್ಣ, ಭುಕ್ತವತ್ಸು ಆಗ ತಾನೇ ಊಟ ಮಾಡಿದವರು, ಇವರಿಷ್ಟು ಜನ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಧರ್ಮಶಾಸ್ತ್ರ ಗ್ರಂಥಗಳಿಗೆ ಬಂದರೆ ಅವರು ಅರುಣೋದಯ ಕಾಲದಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮ ಮುಹೂರ್ತ ಮುಗಿಯುವ ಕಾಲ, ಸೂರ್ಯೋದಯಕ್ಕಿಂತ ಸುಮಾರು ಮುಕ್ಕಾಲು ಗಂಟೆ ಮುಂಚೆ ಈ ಟೈಮಲ್ಲಿ ಎಲ್ಲ ನೀರುಗಳು ಗಂಗಾಜಲಕ್ಕೆ ಸದೃಶವಾಗಿರ್ತವೆ. ಹಾಗಾಗಿ ಆ ಸಮಯದಲ್ಲಿ ಸ್ನಾನ ಮಾಡಬೇಕು ಅನ್ನೋದು ಅವರುಗಳ ಅಭಿಪ್ರಾಯ. ಅವರು ನದಿ, ಸರೋವರ ಇತ್ಯಾದಿಗಳಲ್ಲಿ ಸ್ನಾನ ಮಾಡೋದು ಉತ್ತಮ ಅಂತ. ಅದು ಲಭ್ಯ ಇಲ್ಲ ಅಂತಾದರೆ ಮತ್ತೆ ಬಾವಿ ಇತ್ಯಾದಿಗಳು. ಸ್ನಾನ ಮಾಡೋಕ್ಕೆ ಸಹ ಸಂಕಲ್ಪ ಉಂಟು, ಇಂಥ ನದಿಯಲ್ಲಿ ಇಂಥ ದಿನದಲ್ಲಿ ಇಂಥ ಸ್ನಾನ, ಪ್ರಾತಃ ಸ್ನಾನವೋ ಮಧ್ಯಾಹ್ನಿಕ ಸ್ನಾನವೋ ಯಾವುದು ಆಯ್ತು ಸಂಕಲ್ಪ ಮಾಡಿ ಸ್ನಾನ ಮಾಡಬೇಕು ನದಿಯಲ್ಲಿ ಸ್ನಾನ ಮಾಡೋದಾದರೆ. ಆಮೇಲೆ ಉಷ್ಣೋದಕ ಸ್ನಾನಕ್ಕೆ ಏನು ಹೇಳ್ತಾರೆ ಧರ್ಮಶಾಸ್ತ್ರಕಾರರು ಅಂದರೆ, ಯಾವ್ಯಾವಾಗೆಲ್ಲ ಉಷ್ಣೋದಕ ಸ್ನಾನವನ್ನು ಮಾಡಬಾರ್ದು ಅಂದರೆ ಬಿಸಿ ನೀರು ಸ್ನಾನ ಯಾವಾಗೆಲ್ಲ ಮಾಡಬಾರ್ದು. ಮೃತೇ ಜನ್ಮನಿ ಸಂಕ್ರಾಂತ್ಯ ಶ್ರಾದ್ಧೇ ಜನ್ಮದಿನೇ ತಥಾ ಅಸ್ಪೃಶ್ಯ ಸ್ಪರ್ಶನೆ ಚೈವ ನ ಸ್ನಾಯಾದುಷ್ಣವಾರಿಣ ಸಂಕ್ರಾಂತೋ ಭಾನುವಾರೇ ಚ ಸಪ್ತಮ್ಯಾಂ ರಾಹುದರ್ಶನೆ ಆರೋಗ್ಯಪುತ್ರಮಿತ್ರಾರ್ಥಿ ನ ಸ್ನಾಯಾದುಷ್ಣವಾರಿಣ ಪೌರ್ಣಮಾಸ್ಯಾಂ ತಥಾ ದರ್ಶೇ ನ ಸ್ನಾಯಾದುಷ್ಣವಾರಿಣ ಸ ಗೋಹತ್ಯಾಕೃತಂ ಪಾಪಂ ಪ್ರಾಪ್ನೋತ್ಯೇವ ನ ಸಂಶಯಃ.
ಮರಣ ಆದಾಗ, ಯಾರದ್ದಾರು ಮರಣ ಆಯಿತು, ಮರಣ ಸುದ್ದಿ ಕೇಳಿದಾಗ ಅಥವಾ ಜನನ ಸುದ್ದಿ, ಜನ್ಮ ಸೂತಕ ಬಂತು, ಮರಣ ಸೂತಕ ಬಂತು, ಆಗ ಸಂಕ್ರಾಂತಿಯಲ್ಲಿ ಮತ್ತು ಅವನು ಶ್ರಾದ್ದ ಮಾಡುವನಾಗಿದ್ದರೆ ಅಥವಾ ಜನ್ಮದಿನ ಅವನದ್ದು ಬರ್ತ್ಡೇ ಆಗಿದ್ದರೆ, ಅಸ್ಪೃಶ್ಯ ಸ್ಪರ್ಶನೆ, ಮುಟ್ಟಬಾರದವರನ್ನು ಮುಟ್ಟಿದರೆ, ಯಾರಿಗೋ ಸೂತಕ ಇರ್ತದೆ ಅವರನ್ನು ಮುಟ್ಟಬಾರ್ದು, ಅವರನ್ನು ಮುಟ್ಟಿದರೆ, ಭಾನುವಾರ ಸಪ್ತಮಿ, ಹುಣ್ಣಿಮೆ, ಅಮಾವಾಸ್ಯೆ, ಇಷ್ಟು ದಿನದಲ್ಲಿ ಉಷ್ಣೋದಕ ಸ್ನಾನ ಮಾಡಬೇಡಿ ಅಂತ ಹೇಳ್ತಾರೆ. ಆಮೇಲೆ ಪ್ರಭೂತೆ ವಿದ್ಯಮಾನೆ ತೋದಕೆ ಸುಮನೋಹರೆ ನಾಲ್ಪೋದಕೆ ದ್ವಿಜಸ್ನಾನ ನದೀಂ ಚೋತ್ಸೃಜ್ಯ ಕೃತ್ರಿಮೆ. ಶುದ್ಧವಾದ ನೀರು ಇದೆ, ದೊಡ್ಡ ಸರೋವರ ಉಂಟು ಅಥವಾ ನದಿ ಉಂಟು, ಇದೆಲ್ಲ ಇದ್ದರೂ ಅದನ್ನೆಲ್ಲ ಬಿಟ್ಟು ಬಾವಿಯಲ್ಲಿ ಸ್ನಾನ ಮಾಡೋದು, ಮನೆಯಲ್ಲಿ ಸ್ನಾನ ಮಾಡೋದು ಮಾಡಬಾರ್ದು. ಸೂರ್ಯಾಸ್ತ ಆದಮೇಲೆ ನದಿಯಲ್ಲಿ ಸ್ನಾನ ಮಾಡಬಾರ್ದು. ಈ ರೀತಿ ತುಂಬ ಸ್ನಾನಕ್ಕೆ ಅಂತ ಹೇಳಿದರೆ ತುಂಬ ರೂಲ್ಸ್ ಉಂಟು. ಸ್ನಾನದಲ್ಲಿ ಮತ್ತು ಎರಡು ರೀತಿಯ, ಒಂದು ಮುಖ್ಯ ಸ್ನಾನ, ಇನ್ನೊಂದು ಗೌಣ ಸ್ನಾನ. ಮುಖ್ಯ ಸ್ನಾನ ಅಂದರೆ ನಾವು ನೀರಿನಿಂದ ಮಾಡೋ ಸ್ನಾನ. ಇನ್ನು ಗೌಣ ಸ್ನಾನಗಳು ಅಂದರೆ ಆಪೋಹಿಷ್ಟ ಮಂತ್ರದಿಂದ ಮಾರ್ಜನೆ ಮಾಡೋದು, ಅದು ಮಂತ್ರ ಸ್ನಾನ. ಹೀಗೆ ವಾಯು ಸ್ನಾನ, ಅಗ್ನಿ ಸ್ನಾನ ಅಂತೆಲ್ಲ ಬರ್ತದೆ. ಬೇರೆ ಬೇರೆ ರೀತಿಯ ಸ್ನಾನಗಳು. ಕಟಿ ಸ್ನಾನ ಅಂದರೆ ಪೂರ್ತಿ ಈಗ ಸ್ನಾನ ಮಾಡಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ, ಏನೊಂದು ಅನಾರೋಗ್ಯ ಆಗಿದೆ, ಅವನಿಗೆ ಮೈಗೆ ನೀರು ಹಾಕ್ಕೊಂಡ್ರೆ ಸಮಸ್ಯೆ ಆಗುತ್ತೆ. ಆ ಥರದಲ್ಲಿ ಜಪ ಮಾಡೋದಕ್ಕೆ, ಸಂಧ್ಯಾ ವಂದನೆಗೆ ಮಾತ್ರ ಕೆಲವೊಂದಷ್ಟು ಏನು ರಿಲ್ಯಾಕ್ಸೇಷನ್ ಉಂಟು, ಪೂರ್ತಿ ಸ್ನಾನ ಮಾಡಬೇಕಂತಿಲ್ಲ. ಅವರು ಏನು ಮಾಡ್ಬೋದು, ಆಪೋಹಿಷ್ಟ ಮಂತ್ರದಿಂದ ಪ್ರೋಕ್ಷಣೆ ಮಾಡಿದರೆ ಸ್ನಾನ ಆಯಿತು. ಅಥವಾ ಸೂರ್ಯ ರಶ್ಮಿಯಲ್ಲಿ ನಿಂತು ಸೂರ್ಯನ ಪ್ರಾರ್ಥನೆ ಮಾಡಿದರೆ ಅದು ಸೌರ ಸ್ನಾನ. ವಾಯುವಿನಲ್ಲಿ ಈ ರೀತಿ ಬೇರೆ ಬೇರೆ ವಿಕಲ್ಪಗಳುಂಟು. ಆದರೆ ಅದೆಲ್ಲ ಅನಿವಾರ್ಯ ಕಾರಣಗಳಿಗೆ ಮಾತ್ರ. ಜಲ ಸ್ನಾನ ಮಾಡಲಿಕ್ಕೆ ಅವಕಾಶ ಇದ್ದು ಅದನ್ನೆಲ್ಲ ಮಾಡೋದಲ್ಲ. ಜಲ ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ ಅಂತಾದಾಗ ಅದೆಲ್ಲ ವಿಕಲ್ಪಗಳು, ಆಲ್ಟರ್ನೇಟಿವ್ಸ್. ಈಗ ತಲೆಗೆ ಮಾಡಲಿಕ್ಕಾಗಿಲ್ಲ ಅಂದರೆ ಏನೋ ಒಂದು ತಲೆಯಲ್ಲಿ ಏನೋ ಸಮಸ್ಯೆ ಉಂಟು ಅಥವಾ ಥಂಡಿ ಈ ಥರದ್ದು ಏನಾದ್ರು ಇದ್ದಾಗ ಕಂಠದವರೆಗೆ ಮಾತ್ರ ಸ್ನಾನ ಮಾಡಿ ಅಂತೆಲ್ಲ ಹೇಳ್ತಾರೆ. ಮತ್ತು ಸಂಜೆಯ ಸಮಯದಲ್ಲಿ ಕಟಿ ಸ್ನಾನ, ಈ ರೀತಿ ಅವೆಲ್ಲ ವಿಕಲ್ಪಗಳು. ಆಮೇಲೆ ನಿತ್ಯ ಸ್ನಾನ ಅದು ಪ್ರಾತಃ ಕಾಲದಲ್ಲಿ ಆಗೋದು. ಇನ್ನು ನೈಮಿತ್ತಿಕ ಸ್ನಾನ, ಯಾವುದೋ ಒಂದು ರೀಸನ್ನಿಂದ ಸ್ನಾನ ಮಾಡುವಂಥದ್ದು, ಯಾರಾದರನ್ನು ಮುಟ್ಟಿದರೆ ಅಥವಾ ಈ ರೀತಿ ಬೇರೆ ಬೇರೆ ನಿಮಿತ್ತ ಬಂದಾಗ ಯಾವುದೋ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಸ್ನಾನ ಮಾಡೋದು, ಇವೆಲ್ಲ ನೈಮಿತ್ತಿಕ ಸ್ನಾನಗಳು. ಯಾವುದೋ ಒಂದು ಕಾಸ್ ಇದ್ದು ಸ್ನಾನ ಮಾಡುವಂಥದ್ದು. ಈ ರೀತಿ ಬೇರೆ ಬೇರೆ ರೀತಿಯ ಸ್ನಾನಗಳುಂಟು. ನಾವು ನಿತ್ಯ ಮಾಡುವ ಸ್ನಾನ ಅದನ್ನು ಯಾವ ರೀತಿ ಮಾಡಬೇಕು?
ಉದ್ಧೃತೇತಿ ಮೃದಾಲಿಪ್ಯ ಅಂತ. ಉದ್ಧೃತೇತಿ ಮೃದಾಲಿಪ್ಯ ಉದ್ಧೃತ ಶಿವರಾಹೇಣ ಕೃಷ್ಣೇನ ಶತಬಾಹುನ ಅಂತ ಒಂದು ಮಂತ್ರ ಉಂಟು. ಆ ಮಂತ್ರದಿಂದ ಮಣ್ಣನ್ನು ಲೇಪನೆ ಮಾಡಿಕೊಳ್ಬೇಕು. ನಾವು ಇವರು ಹೇಳ್ತಾ ಇರೋದು ನದಿಯಲ್ಲಿ ಸ್ನಾನ ಮಾಡ್ತಿದ್ದರೆ ಅಂತ. ನದಿಯಲ್ಲಿ ಹೋಗ್ತೇವೆ, 3 ಸಲ ಮುಳುಗು ಹಾಕ್ತೇವೆ. ಮುಳುಗು ಹಾಕಿದ್ಮೇಲೆ ಮೈಯೆಲ್ಲ ಒದ್ದೆ ಆಯಿತಾ. ಈಗ ಒದ್ದೆ ಆದಮೇಲೆ ಮೃತ್ತಿಕೆ ತಕ್ಕೊಳ್ಬೇಕು. ಮೃತ್ತಿಕೆ ಅಂದರೆ ಮಣ್ಣು, ಶುದ್ಧವಾದ ಮಣ್ಣು, ನದಿ ತೀರದ್ದೋ ತುಳಸಿ ಮೃತ್ತಿಕೆಯೋ ಈ ರೀತಿ ಒಳ್ಳೆಯ ಮಣ್ಣನ್ನು ತಗೊಂಡು ಮೈಗೆಲ್ಲ ಹಚ್ಕೊಳ್ಬೇಕು. ಅದಕ್ಕೆ ಅದು ಉದ್ಧೃತ ಶಿವರಾಹೇಣ ಅಂಥೇಳಿ ಆ ಮಣ್ಣನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡಿ ಈ ರೀತಿ ಇದರಿಂದ ಮೈಗೆಲ್ಲ ಮಣ್ಣನ್ನು ಹಚ್ಕೊಳ್ಳೋದು. ಆಮೇಲೆ ಆಪ್ಯಸೂಕ್ತೇನ ಪ್ರೋಕ್ಷಯಿತ್ವ, ಆಪ್ಯಸೂಕ್ತದಿಂದ ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಮಣ್ಣನ್ನು ಹಚ್ಕೊಳ್ತಾ ಅಘಮರ್ಷಣ ಸೂಕ್ತ, ಅಘಮರ್ಷಣ ಋತಂಚ ಸತ್ಯಂಚ ವೀಧಾ ತಪಸೋಧ್ಯಜಾಯತ, ಆ ಸೂಕ್ತದಿಂದ ಸ್ರಷ್ಟಾರಂ ಸರ್ವಲೋಕಾನಾಂ ಸ್ಮೃತ್ವಾ ನಾರಾಯಣಂ ಪರಂ, ಎಲ್ಲ ಲೋಕಗಳನ್ನು ಸೃಷ್ಟಿ ಮಾಡಿರುವ ನಾರಾಯಣನ ಸ್ಮರಣೆ ಮಾಡ್ತಾ ಸ್ನಾನ ಮಾಡಬೇಕು. ಆಮೇಲೆ ಅದು ಈಗ ಮೃತ್ತಿಕೆ ಎಲ್ಲ ಹಚ್ಕೊಂಡಾಯಿತು, ಮತ್ತೆ ಅದಷ್ಟು ಹೋಗುವ ರೀತಿ ಸ್ನಾನ ಮಾಡು, ತೊಳ್ಕೊಳ್ಬೇಕು. ಪ್ರಣವೇನ ಉತ್ಥಿತಃ ಸಿಂಚಯೇತ್ ಪುರುಷ ಸೂಕ್ತೇನ ಸ್ವದೇಹಸ್ಥಂ ಹರಿಂ ಸ್ಮರನ್. ಆಮೇಲೆ ಹೊರಗಡೆ ಬಂದು ಪುರುಷ ಸೂಕ್ತದಿಂದ ಮತ್ತೆ ಮೈಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಇದು ಅವರು ಸ್ನಾನ ಮಾಡೋದು ನದಿಯಲ್ಲಾದರೆ. ಇನ್ನು ನಾವು ಮನೆಯಲ್ಲಿ ಸ್ನಾನ ಮಾಡೋದಾದರೆ ನಾವೇನು ಮೃತ್ತಿಕೆಯಲ್ಲಿ ಏನು ಸ್ನಾನ ಮಾಡೋದಿಲ್ಲ. ನಾವು ಮಾಡೋದೇ ಅದು ಸೋಪಲ್ಲಿ. ಸೋಪ್ ಹಿಡ್ಕೊಂಡು ಉದ್ಧೃತ ಶಿವರಾಯಣ ಮಂತ್ರ ಹೇಳಿಕ್ಕಾಗಲ್ಲ. ನಿಜವಾದ ದೇಹ ಶುದ್ಧಿ ಆಗೋದು ಮೃತ್ತಿಕಾ ಸ್ನಾನದಿಂದಲೇ, ಮಡ್ ಬಾತಿಂಗ್. ಮಣ್ಣು ಹಚ್ಚಿ ಸ್ನಾನ ಮಾಡಿದರೆ ದೇಹಕ್ಕೆ ಒಂದು ರೀತಿ ಹೊಳಪು, ಕಾಂತಿ ಬರುತ್ತೆ. ಯಾವ ರೀತಿಯ ಚರ್ಮ ರೋಗವೂ ಬರೋದಿಲ್ಲ. ಚರ್ಮ ರೋಗ ಇದ್ದವರಿಗೆ ಮಣ್ಣಿಂದ ಸ್ನಾನ ಮಾಡೋಕ್ಕೆ ಹೇಳ್ತಾರೆ. ಆದರೆ ಮಣ್ಣಿಗೆ ಅಷ್ಟು ಮಹತ್ವ ಉಂಟು. ಯಾಕೆ? ಯಾಕಂದರೆ ಈ ದೇಹ ಬೇರೆ ಅಲ್ಲ, ಮಣ್ಣು ಬೇರೆ ಅಲ್ಲ. ಈ ದೇಹ ಈ ಭೂಮಿಯದ್ದೇ ಇನ್ನೊಂದು ರೂಪ. ಇದಕ್ಕೆ ಮಣ್ಣು ಹಚ್ಚಿದರೆ ಇದು ಶುದ್ಧ ಆಗೋದು. ಹಾಗಾಗಿ ಮೃತ್ತಿಕಾ ಸ್ನಾನ. ಆದರೆ ಈಗ ನಮ್ಮ ಕಾಲಕ್ಕೆ ಅದು ಹೋಗಿಯೇ ಬಿಟ್ಟಿದೆ. ಆ ಸಂಪ್ರದಾಯ, ಆ ಆಚರಣೆ ಇಲ್ಲ ಆಗಿದೆ. ಈಗ ಮನೆಯಲ್ಲಿ ಮೃತ್ತಿಕೆ ಹಾಕಿ ಸ್ನಾನ ಮಾಡಿದರೆ ಮತ್ತೆ ಬೈಸ್ಕೊಳ್ಬೇಕು, ಬಚ್ಚಲ ಮನೆ ಎಲ್ಲ ಮಣ್ಣಾಯಿತು ಅಂತ. ಹಾಗೆ ಈಗಿನ ಕಾಲಕ್ಕೆ ಇಲ್ಲ ಆಗಿದೆ. ಆದರೆ ಅವಕಾಶ ಇದ್ದಾಗ ಮೃತ್ತಿಕಾ ಸ್ನಾನ ಮಾಡಬೇಕು. ಆರೋಗ್ಯ ದೃಷ್ಟಿಯಲ್ಲಾದರೂ ಮಾಡಬೇಕು ಅಟ್ಲೀಸ್ಟ್. ತುಂಬ ಬೆನಿಫಿಟ್ ಉಂಟು, ವಿಶೇಷವಾಗಿ ಚರ್ಮಕ್ಕೆ. ಅದೇನೇ ಇರಲಿ.
ಈಗ ನಾವು ಸ್ನಾನ ಮಾಡೋದಾದರೆ ಒಂದು ತುಳಸಿ ಮೃತ್ತಿಕೆಯಿಂದ ಒಂದು ಸ್ವಲ್ಪ ಮಣ್ಣು ತಕ್ಕೊಂಡು ಒಂದು ಮಾತ್ರೆ ಗಾತ್ರದಷ್ಟು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಬೇರೆ ಎಲ್ಲ ವಿಧಿಗಳನ್ನು ಮಾಡ್ಬೋದು, ಸೂಕ್ತಗಳಿಂದ ಪ್ರೋಕ್ಷಣೆ ಇತ್ಯಾದಿಗಳನ್ನು ಮಾಡ್ಬೋದು. ಒಟ್ಟಾರೆ ಸ್ನಾನ ಮಾಡಬೇಕು, ದೇವರ ಸ್ಮರಣೆ ಮಾಡ್ತಾ ಸ್ನಾನ ಮಾಡಬೇಕು. ಸ್ನಾನದ ಸಮಯದಲ್ಲಿ ಮಾತಾಡೋದು ಮತ್ತು ಇನ್ನೇನೋ ಮಾಡೋದು ಎಲ್ಲ ಮಾಡಬಾರ್ದು. ಕೇವಲ ಸ್ನಾನ, ದೇವರ ಸ್ಮರಣೆ ಇಷ್ಟು ಮಾಡ್ತಾ ಸ್ನಾನ ಮುಗಿಸಿದ ಮೇಲೆ ವಸ್ತ್ರಧಾರಣೆ ಹೇಗೆ, ಮಡಿಯಾಗೋದು ಹೇಗೆ, ಮಡಿ ಅಂದರೆ ಏನು, ಆ ವಿಚಾರಗಳೆಲ್ಲ ಬರುತ್ತೆ. ಗರುಡ ಪುರಾಣದಲ್ಲಿ ವ್ಯಾಸರು ಒಂದು ಮಾತು ಹೇಳ್ತಾರೆ. ಸತ್ಯಂ ಶೌಚಂ ತಪಃಶೌಚಂ ಶೌಚಮಿಂದ್ರಿಯ ನಿಗ್ರಹ ಸರ್ವಭೂತದಯಾ ಶೌಚಂ ಜಲಸ್ನಾನಾತ್ ಪಂಚಮಂ. ಮಡಿ ಅಂದರೆ ಸಂಸ್ಕೃತದಲ್ಲಿ ಶೌಚ, ಕ್ಲೀನ್ಲಿನೆಸ್, ಮಡಿ. ಆ ಮಡಿ ಅಂದರೆ ಏನು, ಯಾವ ಕೆಲಸವನ್ನು ಮಾಡಿದರೆ ನಾವು ಮಡಿ ಆಗ್ತೇವೆ, ಅದಕ್ಕೆ 5 ವಿಚಾರಗಳನ್ನು ಹೇಳ್ತಾರೆ. ಆ 5 ಇದ್ದರೆ ಮಾತ್ರ ನಾವು ಮಡಿ ಅಂತ. ಕೇವಲ ಸ್ನಾನ ಮಾಡಿ ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೆ ಮಡಿ ಆಗೋದಿಲ್ಲ, ಅಥವಾ ಸ್ನಾನ ಮಾಡಿ ಒದ್ದೆ ಬಟ್ಟೆ ಹಾಕ್ಕೊಂಡ್ಬಿಟ್ರೆ ಮಡಿ ಆಗೋದಿಲ್ಲ. ನಾವು ಮಡಿ ಆಗೋದು ಯಾವಾಗ ಅಂದರೆ ಈ 5 ಇರಬೇಕು. ಯಾವುದದು? ಒಂದು ಸತ್ಯಂ ಶೌಚಂ. ದಿನ ಇಡೀ ಸುಳ್ಳು ಹೇಳ್ಕೊಂಡು ಯಾರ್ಯಾರನ್ನೋ ಮೋಸ ಮಾಡಿಕೊಂಡು ಬದುಕ್ತಾ ನಾವು ಸ್ನಾನ ಮಾಡಿ ಗಂಟೆಗಟ್ಟಲೆ ಜಪ ಪೂಜೆ ಮಾಡಿದರೆ ಉಪಯೋಗ ಇಲ್ಲ. ಸತ್ಯಂ ಶೌಚಂ, ನಮ್ಮ ಜೀವನದಲ್ಲಿ ನಾವು ಸತ್ಯ ಮಾರ್ಗದಲ್ಲಿರಬೇಕು. ಆಮೇಲೆ ತಪಃಶೌಚಂ. ತಪ ಅಂದರೆ ದೇವರ ಮಾರ್ಗದಲ್ಲಿ ಇರೋದು, ಅನುಷ್ಠಾನ ಮಾರ್ಗದಲ್ಲಿ ಇರೋದು. ಈ ಲೋಕದ ವ್ಯವಹಾರಗಳನ್ನೆಲ್ಲ ಇದ್ದರೂ ಅದನ್ನೆಲ್ಲ ಮೀರಿ ಹೆಚ್ಚಿನದಾಗಿ ಭಗವಂತನನ್ನು ಅನುಸಂಧಾನ ಮಾಡ್ತಾ ಇರೋದು, ಅದು ತಪಸ್ಸು. ಆ ವ್ರತಗಳೆಲ್ಲ ಆ ತಪಸ್ಸಿನ ಕ್ಯಾಟಗರಿಯಲ್ಲೇ ಬರ್ತವೆ. ಹಾಗಾಗಿ ತಪಃಶೌಚಂ, ತಪಸ್ಸಿರಬೇಕು. ಶೌಚಂ ಇಂದ್ರಿಯ ನಿಗ್ರಹ, ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಒಟ್ಟು 10, 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು. ಈ ಕರ್ಮೇಂದ್ರಿಯಗಳ ಮೇಲೆ ಕಂಟ್ರೋಲ್ ಇರೋದು ಶೌಚಂ ಇಂದ್ರಿಯ ನಿಗ್ರಹ. ಆ ಕಂಟ್ರೋಲ್ ಇರುವುದೇ ಅದೊಂದು ರೀತಿಯ ಮಡಿ ಅಂತ. ಏನೋ ಟೇಸ್ಟು ತಿನ್ನಬೇಕು ಅನಿಸ್ತು ತಿಂದ್ಬಿಡೋದು, ಯಾರೋ ಏನೋ ಒಂದಷ್ಟು ಮಾತಾಡಬೇಕು, ಯಾರಿಗೋ ಒಂದಷ್ಟು ಬೇಡದಿದ್ದು ಹೇಳಬೇಕು ಹೇಳಿಬಿಡೋದು, ಯಾವುದೋ ಒಂದಿಷ್ಟು ಕೇಳಬಾರ್ದು ಅಂತ ಇರುತ್ತೆ ಅಂಥದ್ದನ್ನೇ ಕೇಳೋದು. ಈ ರೀತಿ ಯಾವುದೋ ಕೆಲಸ ಮಾಡಬಾರ್ದು ಅದೇ ಕೆಲಸವನ್ನೇ ಮಾಡೋದು. ಒಟ್ಟಾರೆ ಜ್ಞಾನೇಂದ್ರಿಯಗಳು ಕರ್ಮೇಂದ್ರಿಯಗಳು ಇದ್ರ ಮೇಲೆ ಕಂಟ್ರೋಲ್ ಇರಬೇಕು. ಹಾಗಿದ್ದರೆ ಅದೊಂದು ರೀತಿಯ ಮಡಿ. ಸರ್ವಭೂತ ದಯಾ ಶೌಚಂ, ಎಲ್ಲ ಪ್ರಾಣಿಗಳ ಒಂದು ಸಣ್ಣ ಕೀಟದಿಂದ ಹಿಡಿದು ನಮ್ಮ ಮನುಷ್ಯರವರೆಗೂ ಎಲ್ಲ ಪ್ರಾಣಿಗಳಲ್ಲೂ ದಯೆ ಇರಬೇಕು. ಸರ್ವಭೂತ ದಯ, ಎಲ್ಲ ಪ್ರಾಣಿಗಳಲ್ಲಿ ದಯೆ ಇರಬೇಕು. ಆ ದಯೆ ಇಲ್ಲ, ಹಿಂಸೆ ಮಾಡೋದು, ಯಾವ ಪ್ರಾಣಿ ಕಂಡ್ರೆ ಓಡಿಸೋದು, ಹೊಡೆಯೋದು, ಇದೆಲ್ಲ ಇದ್ದರೆ ಅವರು ಎಷ್ಟು ಸ್ನಾನ ಮಾಡಿದರೂ ಮಡಿಯಾಗೋದಿಲ್ಲ. ಅದಕ್ಕೆ ಹೇಗಂದರೆ, ಈ ಗಂಗಾ ನದಿಯಲ್ಲಿ ಒಂದು ಕಪ್ಪೆ ಉಂಟು, ಅದು ದಿವಸ ಇಡೀ ಗಂಗಾ ನದಿಯಲ್ಲೇ ಇರ್ತದೆ. ಹಾಗಂತ ಅದು ಮಡಿ ಆಗುತ್ತಾ? ಇಲ್ಲ, ಕಪ್ಪೆ ಕಪ್ಪೆ. ಹಾಗೆ ನಮ್ಮಲ್ಲಿ ನಾವು ಸ್ನಾನ ಮಾಡಿದರೆ ಮಾತ್ರ ನಾವು ಮಡಿಯಾಗೋದಿಲ್ಲ. ಈ ಬೇರೆ ಎಲ್ಲ ಕ್ವಾಲಿಟಿ ಇದ್ದು ಸ್ನಾನ ಮಾಡಿದರೆ ಅದನ್ನು ಜಲಸ್ನಾನಾತ್ ಪಂಚಮಂ, ಸರ್ವಭೂತ ದಯಾ ಶೌಚಂ ಜಲಸ್ನಾನಾತ್ ಪಂಚಮಂ. ಐದನೇ ಕ್ವಾಲಿಟಿ ಜಲಸ್ನಾನ, ನೀರಿನಿಂದ ಸ್ನಾನ ಮಾಡೋದ್ರಿಂದ ಐದನೇ ಸಾರಿ ಮಡಿ ಆಗ್ತಾನೆ ಅಂತ. ಈ ಐದು ಇದ್ದರೆ ಮಡಿ, ಇಲ್ಲಾಂದರೆ ನಾವು ಹೇಳ್ಕೊಳ್ಬೋದು ಮಡಿ ಇಲ್ಲಿದ್ದೇವೆ ಅಂತ. ನಿಜವಾಗ್ಲೂ ನಾವು ಮಡಿಯಲ್ಲಿ ಇರೋದಿಲ್ಲ. ಇರಲಿ, ಅದೇ ಮಾತನ್ನು ಆಯುರ್ವೇದದವರು ಹೇಳ್ತಾರೆ. ಆತ್ಮವತ್ ಸತತಂ ಪಶ್ಯೇದ್ ಅಪಿ ಕೀಟ ಪಿಪೀಲಕಂ. ಕೀಟ ಅಂದರೆ ಇನ್ಸೆಕ್ಟ್ಸು, ಪಿಪೀಲಕ ಅಂದರೆ ಇರುವೆ. ಆ ಒಂದೊಂದು ಕೀಟ ಒಂದೊಂದು ಇರುವೆಯನ್ನು ಆತ್ಮವತ್ ಸತತಂ ಪಶ್ಯೇತ್, ನಮ್ಮಂತೆ ಕಾಣಬೇಕು ಅಂತ. ಇದೇ ರೀತಿ ಸುಮಾರು ವಾಕ್ಯಗಳು ಬರ್ತದೆ ಆಯುರ್ವೇದ ಗ್ರಂಥದಲ್ಲಿ, ಯಾವ ರೀತಿ ಬದುಕಬೇಕು. ಅವೃತ್ತಿ ವ್ಯಾಧಿ ಶೋಕಾರ್ತಾನ ಅನುವರ್ತೇತ ಶಕ್ತಿತಃ. ಯಾರಿಗೆ ಸರ್ವೈವಲಿಗೆ ಕಷ್ಟ ಉಂಟು, ದುಡಿಮೆ ಇಲ್ಲ, ಕಷ್ಟದಲ್ಲಿದ್ದಾರೆ ಅವರಿಗೆ, ಆಮೇಲೆ ವ್ಯಾಧಿಯಲ್ಲಿರೋರು, ರೋಗದಿಂದ ಬಳಲ್ತಾ ಇರೋರಿಗೆ, ಶೋಕ, ಯಾರೋ ಒಬ್ಬರು ತುಂಬ ದುಃಖದಲ್ಲಿದ್ದಾರೆ ಅವರಿಗೆ, ಆರ್ತಾನ ಬೇಡಿ ಬಂದವರಿಗೆ, ಇವರಿಗೆಲ್ಲ ಆದಷ್ಟು ನಮ್ಮ ಶಕ್ತಿಗೆ ಅನುಸಾರವಾಗಿ ಅವರಿಗೆ ಸಹಾಯ ಮಾಡಿ. ಅರ್ಚಯೇ ದೇವಗೋ ವಿಪ್ರ ವೃದ್ಧ ವೈದ್ಯ ನೃಪಾತಿಥೀನ್. ದೇವರನ್ನು, ಗೋವನ್ನು, ಬ್ರಾಹ್ಮಣರನ್ನು, ವೃದ್ಧರನ್ನು, ವೈದ್ಯರನ್ನು, ರಾಜರನ್ನು, ಅತಿಥಿಗಳನ್ನು ಪೂಜೆ ಮಾಡಿ. ಈ ರೀತಿ ಸುಮಾರು ಬರ್ತದೆ ಈ ಆಯುರ್ವೇದ ಗ್ರಂಥಗಳಲ್ಲಿ. ಇದೊಂದು ವಿಶೇಷ ಲಕ್ಷಣ. ನಮ್ಮ ಈಗಿನ ಮೆಡಿಕಲ್ ಕಾಲೇಜುಗಳಲ್ಲಿ ಹೋದರೆ ಈ ರೀತಿ ಬೋಧನೆ ಮಾಡೋದಿಲ್ಲ. ಒಳ್ಳೇದು ಮಾಡಿರಿ, ದೇವ್ರ ಪೂಜೆ ಮಾಡಿರಿ ಅಂತೆಲ್ಲ ಹೇಳೋದಿಲ್ಲ. ಏನಿದ್ರು ಮೆಡಿಸಿನಿಗೆ ಎಷ್ಟು ಬೇಕೋ ಅಷ್ಟೇ ಹೇಳ್ತಾರೆ. ಆದರೆ ಹಿಂದಿನ ಆಯುರ್ವೇದ ಗ್ರಂಥಗಳಲ್ಲಿ ಹಾಗಲ್ಲ, ಅವರು ಎಲ್ಲ ರೀತಿಯಲ್ಲೂ ಕವರ್ ಮಾಡ್ತಿದ್ದರು. ದೇಹ, ಮನಸ್ಸು, ಭಾವನೆಗಳು, ಜೀವ, ಪರಂಪರೆ ಎಲ್ಲದಕ್ಕೂ ಮಹತ್ವ ಕೊಡ್ತಾಯಿದ್ರು. ಅದೇನೇ ಇರಲಿ, ಇಷ್ಟು ಸ್ನಾನದ ವಿಚಾರ. ಇದು ಆದಮೇಲೆ ಮತ್ತೊಂದಷ್ಟು ರೂಲ್ಸ್ ಹೇಳ್ತಾರೆ. ಸ್ನಾನ ಮಾಡಿದ ಮೇಲೆ ಆ ವಸ್ತ್ರವನ್ನು ಹಿಂಡಬೇಕು. ಸ್ನಾನಕ್ಕೆ ಅಂದರೆ ನಮ್ಮ ಮೈ ಒರೆಸೋದಕ್ಕೆ ನಮ್ಮ ಸಂಧ್ಯಾವಂದನೆ ಪೂಜೆಗಳಿಗಾಗಿ ಬೇರೆ ಬೇರೆ ವಸ್ತ್ರ ಇರಬೇಕು. ಸ್ನಾನಕ್ಕೆ ಎರಡು ವಸ್ತ್ರ ಬೇಕು, ಒಂದು ದೇಹದ ಕೆಳಭಾಗ ಒರೆಸೋಕ್ಕೆ, ಒಂದು ಮೇಲ್ಭಾಗ ಒರೆಸೋಕ್ಕೆ. ಇದಷ್ಟು ಹೇಳಿದ್ದಾರೆ ಪ್ರಾಚೀನರು. ಇದೆಲ್ಲ ಬೇಸಿಕ್ ಸೆನ್ಸು, ಅದನ್ನು ಹೇಳಿಯೇ ನಾವು ಮಾಡಬೇಕಂತಿಲ್ಲ. ಅದೆಲ್ಲ ಒಂದು. ಮತ್ತು ನಾವು ಜಪಕ್ಕೆ ಉಪಯೋಗಿಸುವ ಬಟ್ಟೆ ಅಥವಾ ಪೂಜೆಗೆ ಉಪಯೋಗಿಸುವ ಬಟ್ಟೆಯಿಂದ ನಾವು ಮೈ ಒರೆಸಬಾರ್ದು, ಅದು ಅದಕ್ಕೇ ಇರಬೇಕು. ಅದರಲ್ಲಿ ಮೂತ್ರ ಮಾಡೋದು ಇತ್ಯಾದಿಗಳನ್ನೆಲ್ಲ ಆ ಬಟ್ಟೆಯಿಂದ ಮಾಡಬಾರ್ದು. ಆ ವಸ್ತ್ರನ ಉಟ್ಕೊಂಡು ಅದು ಸಪ್ರೇಟ್ ಇರಬೇಕು. ಅದು ಕೇವಲ ಪೂಜೆ, ಜಪ ಇತ್ಯಾದಿಗಳಿಗೆ ಯೂಸ್ ಆಗಬೇಕು ಮಡಿ ಬಟ್ಟೆ. ಅದರಿಂದ ನಾವು ಸ್ನಾನ ಮಾಡಿದ ಮೇಲೆ ಮೈ ಒರೆಸೋದು ಇತ್ಯಾದಿ ಕೆಲಸಗಳಿಗೆ ಉಪಯೋಗಿಸಬಾರ್ದು. ಇದಿಷ್ಟು ಸ್ನಾನದ ಒಂದಷ್ಟು ಬೇಸಿಕ್ ಕಾನ್ಸೆಪ್ಟ್. ಇದಾದ ಮೇಲೆ ನಾವು ಸ್ನಾನ ಮಾಡೋದ್ರಿಂದ ದೈಹಿಕವಾಗಿ ಮಾನಸಿಕವಾಗಿ ಶುದ್ಧ ಆದೆವು ಅಂಥೇಳಿ ಒಂದು ಭಾವನೆ ತಂದುಕೊಂಡು ಇನ್ನು ವಸ್ತ್ರವನ್ನು ಉಡುವಂಥದ್ದು ಅದು ಹೇಗೆ ಅಂತ ಮುಂದೆ ನೋಡುವ. ಹರಿ ಓಂ.